Hi friends, welcome to Kundapra Henmakla Lifestyle. Friends, ನಾವಿವತ್ತು ಮಂಗಳೂರಿನ ಶರವು ಮಹಾಗಣಪತಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇವೆ. ಶರವು ಮಹಾಗಣಪತಿ ದೇವಸ್ಥಾನವು ಕರ್ನಾಟಕದ ಮಂಗಳೂರು ನಗರದಲ್ಲಿ ನೆಲೆಗೊಂಡಿರುವ ಅತ್ಯಂತ ಪ್ರಸಿದ್ಧ ಪ್ರವಾಸಿ ಆಕರ್ಷಣೆಯಲ್ಲಿ ಒಂದಾಗಿದೆ. ಈ ದೇವಾಲಯವು ಭಾರತದ ದಕ್ಷಿಣ ಭಾಗದ ಅತ್ಯಂತ ಜನಪ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ. ಶರವು ಎಂಬ ಹೆಸರು ಶರ ಎಂಬ ಶಬ್ದದಿಂದ ಬಂದಿದೆ. ಶರ ಅಂದರೆ ಬಾಣ. ಸ್ಥಳ ಪುರಾಣ ಹಾಗೂ ಸ್ಥಳೀಯ ಪೌರಾಣಿಕ ಚಿತ್ರಣಗಳ ಪ್ರಕಾರ ಸುಮಾರು ಎಂಟು ಶತಮಾನಗಳ ಹಿಂದೆ ತುಳುವ ಪ್ರದೇಶದ ಅತ್ಯಂತ ಶಕ್ತಿಶಾಲಿ ಮಹಾರಾಜ ವೀರಬಾಹು ಬಾಣದಿಂದ ಹೊಡೆದು ತಪ್ಪಾಗಿ ಒಂದು ಹಸುವನ್ನು ಕೊಂದರು. ಅವರು ವಾಸ್ತವದಲ್ಲಿ ಹಸುವಿನ ಪಕ್ಕದಲ್ಲಿ ನಿಂತಿರುವ ಹುಲಿಯನ್ನು ಬೇಟೆಯಾಡಲು ಬಯಸಿದ್ದರು. ಆದರೆ ಅವರ ತಪ್ಪಿನಿಂದಾದ ಘೋರ ಪಾಪವನ್ನು ಅಳಿಸಬೇಕಾಗಿತ್ತು. ಅದಕ್ಕಾಗಿ ಅವರು ಮಹಾನ್ ದಾರ್ಶನಿಕ ಶ್ರೀ ಭಾರದ್ವಾಜರ ಸಲಹೆಯಂತೆ ಮೊದಲು ತೊಟ್ಟಿಯನ್ನು ನಿರ್ಮಿಸಿದರು. ನಂತರ ಗೋವಿನ ಕಲ್ಲಿನ ವಿಗ್ರಹ ಪ್ರತಿಷ್ಠಾಪನೆ, ಗೋಪುರ, ಪೌಳಿ, ಮುಖಮಂಟಪ, ಶಿವನ ಗರ್ಭಗುಡಿ, ಒಳ ಪ್ರಾಂಗಣ ಮತ್ತು ಹೊರ ಪ್ರಾಂಗಣವನ್ನು ನಿರ್ಮಿಸಿದರು. ನಂತರ ಋಷಿ ಭಾರದ್ವಾಜರು ನೇತ್ರಾವತಿ ತಾಯಿಯನ್ನು ತೀವ್ರ ಭಕ್ತಿಯಿಂದ ಪ್ರಾರ್ಥಿಸಿದರು ಮತ್ತು ಅವರು ಗೋವಿನ ಕಲ್ಲಿನ ವಿಗ್ರಹದ ಗೋಮುಖದಿಂದ ಹೊರಬಂದರು. ತೊಟ್ಟಿಯ ದಕ್ಷಿಣಕ್ಕೆ ಇರುವ ದೇವಾಲಯದಲ್ಲಿ ಭಾರದ್ವಾಜರು ಸ್ವತಃ ಶಿವಲಿಂಗವನ್ನು ಸ್ಥಾಪಿಸಿದರು. ಇದರ ನಂತರ ಒಂದು ಲಕ್ಷ ಬ್ರಾಹ್ಮಣರಿಗೆ ಔತಣವನ್ನು ಮಹಾರಾಜರು ಏರ್ಪಡಿಸಿದ್ದರು. ಈ ಶಿವಲಿಂಗವನ್ನು ಮಹಾರಾಜರು ಶರಭೇಶ್ವರ ಎಂದು ಪೂಜಿಸಿದ್ದಾರೆ. ಈ ಪವಿತ್ರ ಸ್ಥಳವನ್ನು ನಂತರ ಶರವು ಎಂದು ಕರೆಯಲಾಯಿತು ಮತ್ತು ಹೊಸದಾಗಿ ರೂಪುಗೊಂಡ ದೇವಾಲಯದ ತೊಟ್ಟಿಯನ್ನು ಶರತೀರ್ಥ ಎಂದು ಕರೆಯಲಾಯಿತು.
ಕಾಲಾನಂತರದಲ್ಲಿ ಈ ದೇವಾಲಯದ ದಕ್ಷಿಣ ಗೋಡೆಯಲ್ಲಿ ದಶಭುಜ ಮಹಾಗಣಪತಿಯು ಉದ್ಭವಿಸಿದರು. ಗಣಪತಿಯ ಉದ್ಭವದ ಬಗ್ಗೆಯೂ ಸ್ಥಳ ಪುರಾಣದಲ್ಲಿ ಉಲ್ಲೇಖ ಇದೆ. ತಾರಕಾಸುರನನ್ನು ಕೊಂದು ಕುಮಾರಧಾರಾ ನದಿಯಲ್ಲಿ ತನ್ನ ಆಯುಧ ತೊಳೆದು ಪ್ರಕೃತಿ ರಮಣೀಯವಾದ ಕುಮಾರ ಪರ್ವತದಲ್ಲಿ ನೆಲೆ ನಿಂತ ಸುಬ್ರಹ್ಮಣ್ಯನಿಗೆ ಅವರ ಸೋದರ ಶ್ರೀ ಮಹಾಗಣಪತಿಯು ತಾನು ಕೂಡ ಈ ಪ್ರದೇಶದಲ್ಲಿ, ಅಂದರೆ ನೇತ್ರಾವತಿ ಮತ್ತು ಫಲ್ಗುಣಿ ನದಿಗಳು ಸಮುದ್ರ ಸೇರುವ ಸ್ಥಳದಲ್ಲಿ ನೆಲೆಸಿ ಜನರ ಅಭಿಷ್ಟ ಪೂರೈಸುವುದಾಗಿ ಮಾತು ಕೊಟ್ಟಿದ್ದರು. ತಾನು ಉದ್ಭವಿಸಲು ಸಮಯಕ್ಕೆ ಕಾಯುತ್ತಿರಲಾಗಿ ಭಾರದ್ವಾಜ ಮಹಾಮುನಿಗಳು ಸ್ಥಾಪಿಸಿ ಪೂಜಿಸಿದ ತನ್ನ ತಂದೆ ಶರಭೇಶ್ವರ ದೇವಾಲಯದ ದಕ್ಷಿಣ ಭಾಗದ ಮನೋಹರ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಅಲ್ಲಿಯೇ ನೆಲೆಸಲು ತೀರ್ಮಾನಿಸಿ ಸಿದ್ಧಿಲಕ್ಷ್ಮಿಯೊಂದಿಗೆ ಗೋಡೆಯಲ್ಲಿ ಉದ್ಭವಿಸಿದರು.
ವೀರಬಾಹುವಿನ ಬಳಿಕ ಈ ಭಾಗದ ದೊರೆಯಾದ ವೀರನರಸಿಂಹ ಬಂಗರಾಜನಿಗೆ ಗಣಪತಿ ಕನಸಿನಲ್ಲಿ ಕಾಣಿಸಿಕೊಂಡು ತಾನು ಶರಭೇಶ್ವರ ದೇವಾಲಯದ ದಕ್ಷಿಣ ಗೋಡೆಯಲ್ಲಿ ಸಿದ್ಧಿಲಕ್ಷ್ಮಿಯೊಂದಿಗೆ ಉದ್ಭವಿಸಿರುವ ವಿಷಯ ತಿಳಿಸಿ ಗೋಪುರ ಹಾಗೂ ಮಂಟಪ ನಿರ್ಮಿಸುವಂತೆ ಸೂಚಿಸಿದರು. ಬಂಗರಾಜರು ಅಲ್ಲಿ ಸಿದ್ಧಿಲಕ್ಷ್ಮಿ ಗಣಪನಿಗೆ ಮಂಟಪ, ಗೋಪುರ ನಿರ್ಮಿಸಿ ನಿತ್ಯ ಪೂಜೆಗೆ ವ್ಯವಸ್ಥೆ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಇಲ್ಲಿ ನಿತ್ಯ ಪೂಜೆ ಶಾಸ್ತ್ರೋಕ್ತವಾಗಿ ನಡೆದುಕೊಂಡು ಬಂದಿದೆ. ಮಂಗಳೂರಿನ ಮೇಲೆ ದಂಡೆತ್ತಿ ಬಂದು ದೇವಾಲಯದ ಮುಂದೆ ಬೀಡು ಬಿಟ್ಟಿದ್ದ ಟಿಪ್ಪು ಸುಲ್ತಾನ್ ಸಹ ಆನೆ ತನ್ನನ್ನು ತುಳಿದಂತೆ ಕೆಟ್ಟ ಕನಸು ಬಿದ್ದ ಹಿನ್ನೆಲೆಯಲ್ಲಿ ಬೆಚ್ಚಿ ಬಿದ್ದು ಈ ಗಣಪತಿಯ ಮಹಿಮೆ ಅರಿತು ಪೂಜೆಗೆ ವ್ಯವಸ್ಥೆ ಮಾಡಿ ಹಿಂದಿರುಗಿದನೆಂದು ಹೇಳಲಾಗುತ್ತದೆ. ಈ ಶರವು ಮಹಾಗಣಪತಿ ದೇವಾಲಯವು ಮಂಗಳೂರಿನ ಮುಖ್ಯ ನಗರದ ಹೃದಯ ಭಾಗದಲ್ಲಿದೆ. ಅಂದರೆ ಹಂಪನಕಟ್ಟೆ ಪ್ರದೇಶದಲ್ಲಿ ಇರುವುದರಿಂದ ನಗರದ ಯಾವುದೇ ಮೂಲೆಯಿಂದ ದೇವಾಲಯವನ್ನು ತಲುಪಲು ತುಂಬ ಸುಲಭ ಮತ್ತು ಅನುಕೂಲಕರವಾಗಿದೆ. ಇದು ಕೆ ಎಸ್ ರಾವ್ ರಸ್ತೆ ಮತ್ತು ವಿಶ್ವಭವನ ಹೋಟೆಲ್ ಸಂಕೀರ್ಣಕ್ಕೆ ಹತ್ತಿರ ಮತ್ತು ಹಿಂಭಾಗದಲ್ಲಿದೆ.
ಮಂಗಳೂರಿನ ಕಡೆ ಬಂದಾಗ ಮರೆಯದೆ ಶರಭೇಶ್ವರ ಹಾಗೂ ಮಹಾಗಣಪತಿ ಒಟ್ಟಿಗೆ ಇರುವ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪುನೀತರಾಗಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.